Albert Einstein, Will Smith, Annie Besant, Ramanujan, Swami ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಮನು ಭಾಕರ್ ಇವರೆಲ್ಲರೂ ಕೂಡ ಜಗತ್ತಿನಲ್ಲಿ ಅತಿ ಪ್ರಸಿದ್ಧ ವ್ಯಕ್ತಿಗಳಾಗಿದ್ದಾರೆ. ಅಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ಭಗವದ್ಗೀತೆಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವರು ಮತ್ತು ಇವರು ಭಗವದ್ಗೀತೆಯ ಬಗ್ಗೆ ಏನು ಹೇಳುತ್ತಾರೆ ಎನ್ನುವುದನ್ನು ನಾವಿವತ್ತಿನ ವಿಡಿಯೋದಲ್ಲಿ ನೋಡಲಿದ್ದೇವೆ. ಭಗವದ್ಗೀತೆ ಇದರ ಬಗ್ಗೆ ನಾವೆಲ್ಲರೂ ಕೇಳೇ ಇರ್ತೇವೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಮಿತ್ರನಾದ ಅರ್ಜುನನಿಗೆ ಬೋಧಿಸಿದ ಗೀತೆ. ಅರ್ಜುನನ ಮನಸ್ಸು ವಿಚಲಿತವಾದಾಗ ಅವನನ್ನು ಧರ್ಮಯುದ್ಧದಲ್ಲಿ ಕೈಗೊಳ್ಳಲು ಪ್ರೇರೇಪಿಸಿ ಸ್ವತಃ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳೇ ಭಗವದ್ಗೀತೆಯಲ್ಲಿದೆ. ಅದು ಇಂದಿನ ಕಲಿಯುಗದಲ್ಲೂ ಕೂಡ ಸುಮಾರು ಜನರ ಯಶಸ್ಸಿಗೆ ಕಾರಣೀಕರ್ತವಾಗಿದೆ. ಆಲ್ಬರ್ಟ್ ಐನ್ಸ್ಟೀನ್ ನಮಗೆಲ್ಲ ಗೊತ್ತೇ ಇದೆ, ಗ್ರೇಟೆಸ್ಟ್ ಸೈಂಟಿಸ್ಟ್, ಹಾಗೆ ನೋಬೆಲ್ ಪ್ರೈಸ್ ಕೂಡ ವಿನ್ ಆಗಿದ್ದರು. ಇವರು ಥಿಯರಿಟಿಕಲ್ ಫಿಸಿಸಿಸ್ಟ್ ಕೂಡ ಆಗಿದ್ದವರು. ಅವರು ಕೂಡ ಭಗವದ್ಗೀತೆಯ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಟಿದ್ದವರಾಗಿದ್ದರು. ತಾನು ಸೈಂಟಿಸ್ಟ್ ಆದರೂ ಕೂಡ ಭಗವದ್ಗೀತೆಯ ಬಗ್ಗೆ ಅವರು ಹೀಗೆ ಹೇಳುತ್ತಾರೆ: ಭಗವದ್ಗೀತೆ ತನ್ನ ವೈಜ್ಞಾನಿಕ ಸಿದ್ಧಾಂತಗಳು ಮತ್ತು ಸಂಶೋಧನೆಗಳಿಗೆ ಸ್ಫೂರ್ತಿಯ ಪ್ರಮುಖ ಮೂಲವಾಗಿತ್ತು. ಗ್ರಂಥದಲ್ಲಿ ಇರುವ ಶ್ಲೋಕಗಳು ಆಳವಾದ ಬುದ್ಧಿವಂತಿಕೆಯ ಮೂಲವಾಗಿದೆ. ಬ್ರಹ್ಮಾಂಡವು ಹೆಚ್ಚಿನ ಕಾಸ್ಮಿಕ್ ರಿಯಾಲಿಟಿನ ಅಭಿವ್ಯಕ್ತವಾಗಿದೆ ಎಂದು ಅವರಿಗೆ ನೆನಪಿಸಿತು. ತಾನೊಬ್ಬ ಗ್ರೇಟೆಸ್ಟ್ ಸೈಂಟಿಸ್ಟ್, ಅಷ್ಟೇ ಅಲ್ಲದೆ ನೋಬೆಲ್ ಪ್ರೈಸ್ ವಿನ್ನರ್ ಕೂಡ. ಆದರೂ ಕೂಡ ಅವರಿಗೆ ಭಗವದ್ಗೀತೆಯ ಬಗ್ಗೆ ಅಪಾರವಾದ ನಂಬಿಕೆ ಇತ್ತು. ತನ್ನ ಸಂಶೋಧನೆಯ ಸ್ಫೂರ್ತಿಯ ಮೂಲ ಎಂದೇ ಭಗವದ್ಗೀತೆಯನ್ನು ಅವರು ಕರೆಯುತ್ತಿದ್ದರು. Will Smith ಇವರ ಬಗ್ಗೆ ನಾವೆಲ್ಲ ಕೇಳೇ ಇರ್ತೇವೆ. ಓರ್ವ ಹಾಲಿವುಡ್ ಆ್ಯಕ್ಟರ್, ಅಷ್ಟೇ ಅಲ್ಲದೆ ಓರ್ವ ಅಮೆರಿಕನ್ ಆ್ಯಕ್ಟರ್ ಕೂಡ ಆಗಿದ್ದವರು. ಹಾಗೆ ಆಸ್ಕರ್ ಅವಾರ್ಡ್ ಸೇರಿದಂತೆ ಗೋಲ್ಡನ್ ಗ್ಲೋಬ್ ಅವಾರ್ಡ್ ಇನ್ನಿತರ ಅವಾರ್ಡ್ಗಳನ್ನು ಕೂಡ ಇವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇವರು ಆಧ್ಯಾತ್ಮಿಕದ ಕುರಿತು ಅಪಾರವಾದ ನಂಬಿಕೆಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಭಗವದ್ಗೀತೆಯನ್ನು ಕೂಡ ಓದುತ್ತಾರೆ ಮತ್ತು ಭಗವದ್ಗೀತೆಯ ಬಗ್ಗೆಯೂ ಕೂಡ ಅಪಾರವಾದ ನಂಬಿಕೆಯನ್ನು ಹೊಂದಿದವರು. ಅಷ್ಟೇ ಅಲ್ಲದೆ ಇವರು ಭಗವದ್ಗೀತೆಯ ಕುರಿತು ಹೀಗೆ ಹೇಳುತ್ತಾರೆ: ತನ್ನ ಕಷ್ಟಕರ ಸಮಯದಲ್ಲಿ ನ್ಯಾವಿಗೇಟ್ ಮಾಡಲು ಸಹಾಯ ಮಾಡಿದೆ ಮತ್ತು ಜೀವನವನ್ನು ಹೇಗೆ ಸಾಗಿಸಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ ಎಂದು will Smith ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಇತರರನ್ನು ಪ್ರೀತಿಸದೆ ಹೇಗೆ ಯಶಸ್ವಿಯಾಗಬಹುದು ಎಂಬ ಉಪಾಯವನ್ನು ಅರ್ಥ ಮಾಡಿಕೊಳ್ಳಲು ಭಗವದ್ಗೀತೆಯು ನನಗೆ ತುಂಬ ಪ್ರಮಾಣದಲ್ಲಿ ಸಹಾಯ ಮಾಡಿದೆ ಎಂದು ಇವರು ಹೇಳುತ್ತಾರೆ. ಒಬ್ಬ ಹಾಲಿವುಡ್ ಆಕ್ಟರ್ ಆಗಿದ್ದರೂ ಕೂಡ ತನಗೆ ಭಗವದ್ಗೀತೆಯ ಬಗ್ಗೆ ಅಪಾರವಾದ ನಂಬಿಕೆ ಇದೆ ಎಂದು ಈ ಮಾತುಗಳಲ್ಲಿ ವ್ಯಕ್ತವಾಗುತ್ತದೆ. ಮನು ಭಾಕರ್ ಇವರ ಬಗ್ಗೆ ನಾವು ಕೇಳೇ ಇರ್ತೇವೆ. ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತಕ್ಕೆ ಕಂಚಿನ ಪದಕವನ್ನು ತಂದುಕೊಟ್ಟವರೇ ಮನು ಭಾಕರ್. ಇವರು ಕೂಡ ಭಗವದ್ಗೀತೆಯ ಬಗ್ಗೆ ಹೇಳ್ತಾರೆ. ಇವರು ಕೂಡ ಭಗವದ್ಗೀತೆಯನ್ನು ಓದ್ತಾ ಇದ್ರಂತೆ. ಇವರು ಕೂಡ ತನ್ನ ಸಾಧನೆಯನ್ನು ಕೇವಲ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಈ ಸಾಧನೆಯನ್ನು ಮಾಡಿರ್ತಾರೆ. ಇವರು ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನು ತಂದುಕೊಡ್ತಾರೆ. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನು ತಂದುಕೊಡಲು ಒಂದು ರೀತಿಯಲ್ಲಿ ಭಗವದ್ಗೀತೆ ಕೂಡ ನನಗೆ ಸಹಾಯ ಮಾಡಿದೆ ಎಂದು ಇವರು ಹೇಳ್ತಾರೆ.
ಇವರು ಭಗವದ್ಗೀತೆಯ ಕುರಿತು ಹೀಗೆ ಹೇಳ್ತಾ ಹೋಗ್ತಾರೆ. ಗೀತಾ ಬೋಧನೆಗಳು ತನ್ನ ಕರ್ಮದ ಅಂದರೆ ಪ್ರಾಕ್ಟೀಸ್ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡಿದೆ ಹೊರತು ಫಲಿತಾಂಶದ ಮೇಲೆ ಅಲ್ಲ ಎಂದು ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಬ್ಬರು ತಮ್ಮ ಕರ್ತವ್ಯದ ಮೇಲೆ ಕೇಂದ್ರೀಕರಿಸಬೇಕೇ ಹೊರತು ಫಲಿತಾಂಶವನ್ನಲ್ಲ ಎಂದು ಗೀತಾ ಬೋಧನೆಯಿಂದ ಸ್ಫೂರ್ತಿ ಪಡೆದಿರುತ್ತೇನೆ ಎಂದು ಹೇಳುತ್ತಾರೆ. ತನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲೇ ಭಾರತಕ್ಕೆ ಕಂಚಿನ ಪದಕವನ್ನು ತಂದುಕೊಟ್ಟ ಇವರು ಭಗವದ್ಗೀತೆ ಕೂಡ ತನಗೆ ಅತ್ಯಮೂಲ್ಯ ಪ್ರಮಾಣದಲ್ಲಿ ಸಹಾಯ ಮಾಡಿದೆ ಎಂದು ಇವರ ಈ ಮಾತಿನಲ್ಲಿ ನಮಗೆ ಕೇಳಿ ಬರ್ತದೆ. ಇನ್ನು ಆನಿ ಬೆಸೆಂಟ್ ಆನಿ ಬೆಸೆಂಟ್ ಬಗ್ಗೆ ನಾವೆಲ್ಲ ಕೇಳೇ ಇರ್ತೇವೆ. ಬ್ರಿಟಿಷ್ ಸೋಷಲಿಸ್ಟ್ ಆಗಿದ್ದವರು, ಥಿಯೋಸೋಫಿಸ್ಟ್, ಮಹಿಳಾ ಹಕ್ಕುಗಳ ಕ್ರಾಂತಿಕಾರಿ, ಅಷ್ಟೇ ಅಲ್ಲದೆ ಬರಹಗಾರ್ತಿ ಮತ್ತು ವಾಗ್ಮಿ ಮತ್ತು ಐರಿಷ್ ಮತ್ತು ಭಾರತದ ಸ್ವ ಆಡಳಿತ ಬೆಂಬಲಗಾರ್ತಿ ಆಗಿದ್ದವರೇ ಆನಿ ಬೆಸೆಂಟ್. ಆನಿ ಬೆಸೆಂಟ್ ಕೂಡ ಭಗವದ್ಗೀತೆ ಮತ್ತು ಆಧ್ಯಾತ್ಮಿಕದ ಕುರಿತು ಅಧ್ಯಯನವನ್ನು ನಡೆಸಿ ಅದನ್ನು ಕೂಡ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವರು. ಅವರು ಭಗವದ್ಗೀತೆಯ ಕುರಿತು ಈ ರೀತಿಯಾಗಿ ಹೇಳುತ್ತಾ ಹೋಗುತ್ತಾರೆ. ಭಗವದ್ಗೀತೆ ಆಧ್ಯಾತ್ಮಿಕ ವಿಕಾಸ ಮತ್ತು ಆತ್ಮ ಸಾಕ್ಷಾತ್ಕಾರದ ಮಾರ್ಗದರ್ಶಿಯಾಗಿದೆ. ಭಗವದ್ಗೀತೆಯು ಲೌಕಿಕ ವ್ಯವಹಾರಗಳ ಮಧ್ಯದಲ್ಲಿ ದೈವಿಕ ಜೊತೆಗೆ ಆಧ್ಯಾತ್ಮಿಕ ಒಕ್ಕೂಟವು ಸಾಧ್ಯ ಎಂದು ಬೋಧಿಸುತ್ತದೆ. ಅಷ್ಟೇ ಅಲ್ಲದೆ ಭಗವದ್ಗೀತೆಯು ಆಧ್ಯಾತ್ಮಿಕ ಐಕ್ಯತೆಗೆ ಇರುವ ಅಡೆತಡೆಗಳು ಬಾಹ್ಯವಲ್ಲ, ಆಂತರಿಕ ಎಂದು ಬೋಧಿಸುತ್ತದೆ ಎಂದು ಆನಿ ಬೆಸೆಂಟ್ ಅವರು ಭಗವದ್ಗೀತೆ ಇರುವ ಇರುವ ತಮ್ಮ ನಂಬಿಕೆಯನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ತಮ್ಮ ಅಧ್ಯಯನದ ಅಂಶಗಳನ್ನು ಇಲ್ಲಿ ಅವರು ತಿಳಿಸುತ್ತಾ ಹೋಗುತ್ತಾರೆ. ರಾಮಕೃಷ್ಣ ಪರಮಹಂಸರು ರಾಮಕೃಷ್ಣ ಪರಮಹಂಸರ ಬಗ್ಗೆ ನಾವೆಲ್ಲ ಕೇಳೇ ಇರ್ತೇವೆ. ಸ್ವಾಮಿ ವಿವೇಕಾನಂದರ ಗುರುಗಳೇ ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರು ಭಗವದ್ಗೀತೆಯ ಕುರಿತು ಈ ರೀತಿಯಾಗಿ ಹೇಳುತ್ತಾ ಹೋಗುತ್ತಾರೆ. ಭಗವದ್ಗೀತೆಯು ಜನರು ತಮ್ಮ ಜೀವನದುದ್ದಕ್ಕೂ ಹೋರಾಡುವ ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಆಂತರಿಕ ಯುದ್ಧಕ್ಕೆ ಒಂದು ರೂಪಕವಾಗಿದೆ. ಭಗವದ್ಗೀತೆಯು ಆಧ್ಯಾತ್ಮಿಕ ಪ್ರಯಾಣಿಕರ ಅನುಭವಗಳನ್ನು ವಿವರಿಸುತ್ತದೆ. ಅವರು ಶ್ರಮಿಸುವ ಸಕಾರಾತ್ಮಕ ಸ್ಥಿತಿಗಳು ಮತ್ತು ಅವರನ್ನು ನಿರುತ್ಸಾಹಗೊಳಿಸಲು ಪ್ರಯತ್ನಿಸುವ ನಕಾರಾತ್ಮಕ ಸ್ಥಿತಿಗಳು ಸೇರಿದಂತೆ ಭಗವದ್ಗೀತೆಯು ಸ್ವಯಂ ಸಾಕ್ಷಾತ್ಕಾರವನ್ನು ಸಾಧಿಸಲು ಒಂದು ಮಾರ್ಗಸೂಚಿಯನ್ನು ಒದಗಿಸುತ್ತದೆ ಎಂದು ರಾಮಕೃಷ್ಣ ಪರಮಹಂಸರು ವಿವರಿಸುತ್ತಾ ಹೋಗುತ್ತಾರೆ. ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರ ಬಗ್ಗೆ ನಾವೆಲ್ಲ ಕೇಳೇ ಇರ್ತೇವೆ. ಸ್ವಾಮಿ ವಿವೇಕಾನಂದರು ಯುವಶಕ್ತಿಯ ಚಿಲುಮೆ ಮತ್ತು ಸ್ಫೂರ್ತಿಯ ಸ್ವಾಮಿ ವಿವೇಕಾನಂದರನ್ನು ನಾವು ಕರೆಯುತ್ತೇವೆ. ಸ್ವಾಮಿ ವಿವೇಕಾನಂದರು ಭಗವದ್ಗೀತೆಯ ಕುರಿತು ಈ ರೀತಿಯಾಗಿ ಹೇಳುತ್ತಾ ಹೋಗುತ್ತಾರೆ. ಭಗವದ್ಗೀತೆಯ ಹೃದಯದ ಹಾಡು, ಕೃಷ್ಣ ಅದರ ಸಾಕಾರ. ಸತ್ಯವನ್ನು ತಿಳಿದುಕೊಳ್ಳಲು ಮನಸ್ಸು ಶಾಂತವಾಗಿರಬೇಕು. ಕೃಷ್ಣನೇ ಗೀತೆಯ ಮೂರ್ತ ರೂಪ ಮತ್ತು ಅವನು ಅನಾಶಕ್ತಿಯ ನಿದರ್ಶನ ಎಂದು ಭಗವದ್ಗೀತೆಯ ಕುರಿತು ಸ್ವಾಮಿ ವಿವೇಕಾನಂದರು ಹೇಳುತ್ತಾ ಹೋಗುತ್ತಾರೆ. ಮತ್ತು ಭೌತಿಕ ವಿಚಾರಗಳನ್ನು ನಾವು ಕೈ ಬಿಡಬೇಕು. ವಿವೇಕಾನಂದರು ಭೌತಿಕ ವಿಚಾರಗಳನ್ನು ಕೈಬಿಡದೆ ಆಧ್ಯಾತ್ಮಿಕತೆಯನ್ನು ನಾವು ಪಡೆಯಲು ಸಾಧ್ಯವಿಲ್ಲ ಎಂದು ಅವರು ಭೌತಿಕದ ಕುರಿತು ಈ ರೀತಿಯಾಗಿ ಹೇಳುತ್ತಾರೆ. ಈ ರೀತಿಯಾಗಿ ಸ್ವಾಮಿ ವಿವೇಕಾನಂದರು ಭಗವದ್ಗೀತೆಯ ಕುರಿತು ತನ್ನ ಅಭಿಪ್ರಾಯಗಳನ್ನು ಮತ್ತು ಭಗವದ್ಗೀತೆಯ ಮೇಲೆ ಇಟ್ಟ ತನ್ನ ನಂಬಿಕೆಯನ್ನು ವ್ಯಕ್ತಪಡಿಸುತ್ತಾರೆ. ಈ ವಿಡಿಯೋದಲ್ಲಿ ನಾವು ಅನೇಕ ಸಾಧಕರ ಕುರಿತು ತಿಳಿದುಕೊಂಡೆವು ಮತ್ತು ಅವರ ಸಾಧನೆಗೆ ಭಗವದ್ಗೀತೆಯು ಕೂಡ ಒಂದು ರೀತಿಯಲ್ಲಿ ಸಹಾಯ ಮಾಡಿದೆ ಎಂದು ಅವರ ಮಾತುಗಳನ್ನು ಕೂಡ ನಾವು ತಿಳಿದುಕೊಂಡೆವು. ಇನ್ನೂ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನಿಮಗೆ ಯಾವ ರೀತಿಯ ಕಂಟೆಂಟ್ ಬೇಕೆಂದು ವಿಡಿಯೋದ ಕೆಳಗೆ ಕಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ ಎಂದು ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ನಾವು ಕೊನೆಗೊಳಿಸ್ತಾ ಇದ್ದೇವೆ.